ರನ್ನದು ಪಾರಿಗೆ ಏರಿ. ರನ್ನದು ಪಾರಿಗೆ ಏರಿ, ರನ್ನದು ಪಾರಿಗೆ ಏರಿ, ಏರಿ.
ರನ್ನದು ಪಾರಿಗೆ ಏರಿ, ಏರಿ, ಏರಿ.
ರನ್ನದು ಪಾರಿಗೆ ಏರಿ, ರನ್ನದು ಪಾರಿಗೆ ಏರಿ.
ರನ್ನದು ಪಾರಿಗೆ ಏರಿ, ರನ್ನದು ಪಾರಿಗೆ ಏರಿ.
ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ.
ನಿದ್ರಾಂಗನೆ, ನಿದ್ರಾಂಗನೆ, ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ.
ನಿದ್ರಾಂಗನೆ, ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ.
ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ ಸ್ವರ್ಣ ಪಲ್ಲಂಗದಿ.
ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ, ಕನ್ನೆ ರತ್ನಾವತಿ ಸ್ವರ್ಣ ಪಲ್ಲಂಗದಿ, ಸ್ವರ್ಣ ಪಲ್ಲಂಗದಿ.
ಮುನ್ನ ವಿಶ್ರಾಮಿಸಿಗುವುದನ್ನು ನಿರೀಕ್ಷಿಸಿ.
ಮುನ್ನ ವಿಶ್ರಮಿಸುವುದನ್ನು
ಕನ್ನೆ ರತ್ನಾವತಿ ಸ್ವರ್ಣ ಪಲ್ಲಂಗದಿ ಮುನ್ನ ವಿಶ್ರಮಿಸುವುದನ್ನು ನಿರೀಕ್ಷಿಸಿ,
ಮುನ್ನ ವಿಶ್ರಮಿಸುವುದನ್ನು ನಿರೀಕ್ಷಿಸಿ ರನ್ನದುಪ್ಪರಿಗೆ
ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ.
ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಗದಿ, ಕನ್ಯೆ ರತ್ನಾವತಿ ಸ್ವರ್ಣ ಪಲ್ಲಂಗದಿ,
ಮುನ್ನ ವಿಶ್ರಾಮಿಸಿಗುವುದನ್ನು ನಿರೀಕ್ಷಿಸಿ, ಮುನ್ನ ವಿಶ್ರಾಮಿಸಿಗುವುದನ್ನು ನಿರೀಕ್ಷಿಸಿ,
ರನ್ನದುಪ್ಪರಿಗೆ
ನಿದ್ರಾಂಗನೆ
ಎನ್ನುವ ಸಖಿಯ ಸೇರಿ ರನ್ನದುಪ್ಪರಿಗೆ
ನಿದ್ರಾಂಗನೆ ಎನ್ನುವ ಸಖಿಯ ಸೇರಿ.
ಅಪ್ಪಪ್ಪ, ನೇರವಾಗಿ ಉಪ್ಪರಿಗೆಯನ್ನು ಏರಿ ಒಳ ಪ್ರವೇಶ ಮಾಡಿದ್ದೇನು ಸತ್ಯ. ಈ ಕೋಣೆ ಶೃಂಗಾರಭರಿತವಾದಂಥ ಕೋಣೆ, ರಾಜಕುಮಾರಿಯ ಕೋಣೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಆ ಆ ಆ
ರನ್ನ ದುಪ್ಪರಿಗೆಯನ್ನ ಏರಿ
ಹ್ಮ್ ಹ್ಮ್
ಹೆಣ್ಣು ಮತ್ತೊಂದು ಹೆಣ್ಣನ್ನು ಸೇರುವುದು ಕೇಳಿದ್ದೀರಾ?
ಆ ಹ್ಮ್
ಅದಿಲ್ಲಿ ಕಾಣಬಹುದು. ನಿದ್ರಾಂಗನೆ ಎನ್ನುವ ಸತಿಯ ಸೇರಿ ಅಲ್ಲದೇ ಇದ್ರೆ ಕನ್ಯೆ ರತ್ನಾವತಿ.
ಆ ಆ
ಆದ್ರೊಂದು ತಲೆ ಬಿಸಿ ಹೌದು ಹಾಯ್, ಇಡೀ ಊರಿಗೆ ಊರೇ ಬೆಂಕಿ ಬಿದ್ಕೊಂಡು ಉಂಟು.
ಆ ಆ
ಇವಳಿಗೊಂದು ನಿದ್ರೆ ತಕೊಂಡು ಹೋಗ್ತದ, ಅದೊಂದು ಸಮಸ್ಯೆ ಹೌದು.
ಹ್ಮ್ ಹ್ಮ್
ಆದರೆ ಮಹಾರಾಜ ಬುದ್ಧಿವಂತ, ನಿರೀಕ್ಷಿತವಾಗಿ ನನ್ನ ಪ್ರವೇಶವಾದದ್ದರಿಂದ ಉಳಿದವರಿಗೆ ಸುದ್ದಿಯನ್ನು ಮುಟ್ಟಿಸದೆ ಅವನೇ ತುರ್ತು ಯುದ್ಧಕ್ಕಾಗಿ ಬಂದವ.
ಅ ಹ್ಮ್ ಹ್ಮ್
ಅವನನ್ನು ಸೆರೆಗೆ ಹಾಕಿದ್ದೇವೆ. ಸ್ವರ್ಣ ಪಲ್ಲಂಗದಿ ಮುನ್ನ ವಿಶ್ರಮಿಸುವುದನ್ನು ಕಂಡಾಗ ಏನು ಚಂದ, ಏನು ಅಂದ.
ಹ್ಮ್ ಆ
ಹೀಗೆ ಹೇಳಿದರೆ ಸಾಕ, ಇಷ್ಟಕ್ಕೆ ಆಗುವುದಿಲ್ಲ. ಹಿರಿಯವರದೊಂದು ಮಾತುಂಟು, ಗುರು ಹಿರಿಯರನ್ನು ಕಂಡಾಗ ಗೌರವಿಸಬೇಕು, ದೇವರನ್ನು ಕಂಡಾಗ ದೇವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡೆಯಬೇಕು, ಮಕ್ಕಳನ್ನು ಕಂಡಾಗ ಸಿಹಿ ತಿಂಡಿ ಕೊಡಬೇಕು, ಪ್ರೀತಿ ಮಾಡಬೇಕು. ಸುಂದರವಾದ ಹೆಣ್ಣನ್ನು ಕಂಡಾಗ ಏನು ಮಾಡಬೇಕು? ಸುಂದರವಾದ ಹೆಣ್ಣನ್ನು ಕಂಡಾಗ ಅವಳಲ್ಲಿದ್ದ ಸೌಂದರ್ಯವನ್ನು ಹೊಗಳಬೇಕು. ಆಗ ಸುಂದರವಾದಂಥ ಹೆಣ್ಣಿಗೆ ನಾವು ಕೊಡುವ ಗೌರವ. ನಾನು ಇವಳ ಬಗ್ಗೆ ಹೊಗಳಿಕೆ ಎಲ್ಲಿಂದ ಪ್ರಾರಂಭ ಮಾಡಲಿ? ತಲೆಯಿಂದ, ಬುಡದಿಂದ, ನಖದಿಂದ, ಶಿಖದಿಂದ. ಅಬ್ಬಬ್ಬಾ!
ಏನನು ಸುರಲಿ ಮಾನಿನಿಯ ಚೆಲು ಆನನತ ಪರಿಗೆ.
ಏನನು ತಿರಲಿ, ಏನನು ತಿರಲಿ, ಏನನು ತಿರಲಿ ಮಾನಿನಿಯ ಚಲುವಾನನದ ಸಿರಿಗೆ.
ಏನನು ಸೂರಲಿ ಏನವು ಸುರಲಿ, ಏನನು ಸುರಲಿ ಮಾನಿನಿಯ ಚೆಲು ಆನನದ ಪರಿಗೆ.
ಚಲುವಾನನದ ಪರಿಗೆ.
ಮದಗಜಯಾನೆ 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 ಮದಗಜಯಾನೆ.
ಮದಗಜಯಾನೆ ಮದಗಜಯಾನೆ ಮದಗಜಯಾನೆ.
ಕೋಕಿಲಗಾನೆ ಕೋಕಿಲ ಗಾನೆ.
ಮದಗಜಯಾನೆ ಕೋಕಿಲಗಾನೆ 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 ಸತಿಯಾನೋ ನಮಗ ಸಿರಿಗೆ.
ಕೋಕಿಲಗಾನೆ ಸತಿಯ ನೂನ ಮೊಗಸಿರಿಗೆ, ಸತಿಯ ನೂನ ಮೊಗಸಿರಿಗೆ. ಮತ್ತುಡು ಸೇನೆಯಧಿಪತಿ ಬಾನ ತ್ಯಜಿಸುತ್ತ ಈ ನಿತಂಬಿನಿಗೆ.
ಮತ್ತುಡು ಸೇನೆಯಧಿಪತಿ ಬಾನ ತ್ಯಜಿಸುತ್ತಲೀ ನಿತಂಬಿನಿಗೆ, ತ್ಯಜಿಸುತ್ತಲೀ ನಿತಂಬಿನಿಗೆ.
ನಿಟಿಲದಿ ಸಾನುರಾಗದು ತಾನೆ ಮೆರೆಯುತ ಪೂರ್ಣಗಳೆಯಸಗೆ.
ನಿಟಿಲದಿ ಸಾನುರಾಗದೊಳ ತಾನೆ ಮೆರೆಯುತ ಪೂರ್ಣ ಕಳೆಯ ಸಗೆ.
ಇದಕನುಮಾನವಿಲ್ಲ ಅನುಮಾನವಿಲ್ಲ, ಇದಕನುಮಾನವಿಲ್ಲ ಇದೇನೆನಲು ಹಾಗೆ ಮಾನವಗೆ ಬೇನೆ ಪಡುವಂತೆ.
ಇದಕನುಮಾನವಿಲ್ಲವಿದೆ ನನಲು, ಇದಕನುಮಾನವಿಲ್ಲವಿದೆ ನನಲು ಹಾಗೆ ಮಾನವಗೆ ತಾವೇನೆ ಪಡುವಂತೆ.
ಈ ನಳಿನಗಳು ನ್ಯೂನಗೊಂಡಿವೆ ಹೀನಿಸುತ್ತಲ ಏಣದರನನು.
ಈ ನಳಿನಗಳು ನ್ಯೂನಗೊಂಡಿವೆ ಹೀನಿಸುತ್ತಲ ಏಣ ಧರನನು.
ಈ ನಳಿನಗಳು ನ್ಯೂನಗೊಂಡಿವೆ ಹೀನಿಸುತ್ತಲ ಏಣದರನನು. ಏನನು ಸುರಲಿ ಏನನು ಸುರಲಿ ಏನನು ಸುರಲಿ ಮಾನಿನಿಯ ಚಲು ಆನನದ ಪರಿಗೆ.
ಆನನದ ಪರಿಗೆ
ಚಲು ಆನನದ
ಪರಿಗೆ.
ಏನನು ಸುರಲಿ ಮಾನಿನಿಯ ಚಲು ಆನನದ ಪರಿಗೆ.
ಮದಗಜಯಾನೆ ಕೋಕಿಲ ಗಾನೆ ಸತಿಯ ನೂನ ಮೊಗಸಿರಿಗೆ.
ಮತ್ತುಡು ಸೇನೆಯಧಿಪತಿ ಭಾನು ತ್ಯಜಿಸುತ್ತ ಈ ನಿತಂಬಿನಿಗೆ.
ನಿಟಿಲದಿ ಸಾನು ರಾಗದ ತಾನೆ ಮೆರೆಯುತ ಪೂರ್ಣ ಕಳೆಯ ಸಗಿ.
ಇದಕನುಮಾನವಿಲ್ಲ ಇದೇ ನೆನಲು ಹಾಗೆ ಮಾನವಗೆ ತಾಪೇನೆ ಪಡುವಂತೆ.
ಈ ನಳಿನಗಳು ನ್ಯೂನಗೊಂಡಿವೆ ಹೀನಿಸುತ್ತಲ ಏಣ ಧರನನು ಏನನು ಸಿರಲಿ.
ಮಾನಿನಿಯ ಚಲು ಆನನದ ಪರಿಗೆ.
ಮಾನಿನಿಯ ಚಲುವಾನನದ ಪರಿಗೆ.
ಆ
ಆ
ಆ
ಆ
ಆ ಏನನು ಸುರಲಿ ಮಾನಿನಿಯ ಚಲು ಆನನದ ಪರಿಗೆ. ಮದಗ ಜಯಾನೆ ಕೋಕಿಲಗಾನೆ ಸತಿಯ ನೂನ ಮೊಗಸಿರಿಗೆ.
ಮದಗಜಯಾನೆ ಕೋಕಿಲಗಾನೆ ಸತಿಯ ನೂನ ಮೊಗಸಿರಿಗೆ.
ಏನ ಸುರಲಿ ಮಾನಿನಿಯ ಜಲು ಆನನದ ಪೊರಿಗೆ.
ಏನದಿರಲಿ ಮಾನಿನಿಯ ಜಲುವಾನನದ ಸಿರಿಗೆ.
ಏನನು ಸುರಲಿ ಮಾನಿನಿಯ ಜಲು ಆನನದ ಸಿರಿಗೆ.
ಅಪ್ಪಪ್ಪ, ಏನು ಚಂದ, ಏನು ಅಂದ. ಇದು ಒಂದೊಂದು ಕೋಗಿಲೆ ಅಲ್ಲ, ಇವತ್ತಿನ ವಿಶೇಷ ಆಕರ್ಷಣೆ. ಎರಡೆರಡು ಕೋಗಿಲೆ ಎಲ್ಲಾದರೂ ಸಿಗ್ತದ? ಯಾವುದು ನಮ್ಮ ಕಿವಿಗೆ ಕೇಳುವ ಸ್ವರ ಅಷ್ಟು ಇಂಪು, ಮನಸ್ಸಿಗೆ ತಂಪು. ಏನನು ಸುರಲಿ ಮಾನಿನಿಯ ಚಲುವಾನನ ನಮಗ ಸಿರಿಗೆ. ಅಪ್ಪಪ್ಪ, ಏನು ಚಂದ. ಇವಳನ್ನ ಕಂಡರೆ ಬ್ರಹ್ಮದೇವ ವಾಣಿಯನ್ನೇ ಬಿಟ್ಟು ಬರಬೇಕು. ಶ್ರೀಮನ್ನಾರಾಯಣ ವೈಕುಂಠವನ್ನು ವಕ್ಷಸ್ಥಳದಿದ್ದ ಲಕ್ಷ್ಮಿಯನ್ನು ಇಬ್ಬರನ್ನು ಬಿಟ್ಟು ಬರಬೇಕು, ಅಷ್ಟು ಚಂದ. ಕಡೆಯ ದಿಕ್ಕಿನ ಒಡೆಯಂಬ್ರಾಡ ತಲೆ ಮೇಲಿದ್ದವಳನ್ನು ಬಿಟ್ಟು ಇವಳನ್ನ ತಲೆ ಮೇಲೆ ಕೂರಿಸಿಕೊಳ್ಬೇಕು. ಮನ್ಮಥ ರತಿಯನ್ನು ಬಿಟ್ಟು ಮತ್ತೊಬ್ಬರನ್ನ ಚಂದ ಇದುವರೆಗೆ ಕಂಡದ್ದಿಲ್ಲ. ಬಹುಶಃ ಇವಳನ್ನ ಕಂಡ್ರೆ ರತಿಯ ಚಂದ ಏನೂ ಅಲ್ಲ, ಇನ್ನು ಮುಂದೆ ರತ್ನಾವತಿಯ ಚಂದ. ಮತ್ತುಡು ಸೇನೆಯ ಅಧಿಪತಿ ಬಾನ ತೆಗೆಸುತ್ತಾ ಈ ತಂಬಿನಿಗೆ ಉಡುರಾಜನಾದಂಥ ಶಶಿ ಆಕಾಶದಲ್ಲಿ ಕಾಣ್ತಾ ಇಲ್ಲ ಸ್ವಾಮಿ. ಮೇಲೆ ನೋಡಿದರೆ ಅಲ್ಲಿ ಚಂದ್ರನಿಲ್ಲ ಬಾನಿನಲ್ಲಿ, ಬಂದು ಮನೆ ಮಾಡಿದ್ದಾನೆ ಇವಳ ಮುಖದಲ್ಲಿ. ಅಷ್ಟು ಚಂದ. ಇವಳು ಮಲ್ಕೊಂಡಾಗಲೇ ಇಷ್ಟು ಚಂದ. ಇವಳು ಮಾತಾಡಿದ್ರೆ ಕೋಕಿಲ ಗಾನೆ, ನಡೆದರೆ ಮದಗಜ ಯಾನೆ. ಅಷ್ಟು ಚಂದ, ಅಷ್ಟು ಅಂದ. ಇಷ್ಟೆಲ್ಲ ಇರುವ ಇವಳನ್ನ ಕಂಡಾಗ ನನಗೆ ಸಂತೋಷ ಆಗುದಲ್ಲ, ಒಂದು ಬೇಸರ.
ಯಾವುದು?
ಯಾರ ಮೇಲೆ?
ಹಾ.
ಆ ಬ್ರಹ್ಮನ ಮೇಲೆ.